ಯಾವಾಗಲೂ ಪ್ರಪಂಚದಲ್ಲಿ ಮುಳುಗಿದೆ ಮನಸ್ಸು ಅಂತ ತಿಳ್ಕೊಂಬಿಟ್ಟಿಯಲ್ಲ, ತಿಳುವಳಿಕೆ ಯಾವಾಗ ಬಂತು? ಸ್ವಲ್ಪ ಅದರಿಂದ ಬೇಸತ್ತು ಹೊರಗೆ ಬಂತು, ಕೂಡಲೇ ಬಂತು. ಹೌದೋ ಅಲ್ಲೋ? ಮೋಡ ತುಂಬ ಕವಿದಿದ್ದಾಗ ಗೊತ್ತಾಗೋದಿಲ್ಲ ನೀಲಿ ಆಕಾಶ ಇದೆ ಅಂತ. ಆ ಮೋಡದ ಮಧ್ಯೆ ಸ್ವಲ್ಪ ಒಂದು ಜಾಗ ಸಿಕ್ತು ಅಂತಂದರೆ ಕಪ್ಪು ಮೋಡದ ಹಿಂದೆಯೂ ನೀಲಿ ಆಕಾಶ ಹಾಗೇ ಇದೆ ಶುಭ್ರವಾಗಿ ಅನ್ನೋದು ಹೆಂಗೆ ಗೊತ್ತಾಗ್ತದೋ ಹಾಗೆ ಎಲ್ಲ ಪರಿಸ್ಥಿತಿಗಳಲ್ಲಿ ಇವೆಲ್ಲ ಆಗ್ತಿದ್ರು ಸಂಸಾರದಲ್ಲಿ ನಾನು ಸಿಕ್ಕಾಕೋತಿದ್ದೀನಿ ಅಂತ ಗೊತ್ತಾಗ್ತಿದ್ದ ಹಾಗೇನೆ ನೀನು ಅನ್ಕೋಬೋದು ನೀನು ಅದರಲ್ಲಿ ಸಿಕ್ಕಾಕೊಂಡಿಲ್ಲ ಪೂರ್ಣವಾಗಿ ಅಂತ, ಅದರಿಂದ ಹೊರ ಬಂದಿದೀಯಾ ಅಂತ ಗೊತ್ತಾಗ್ತದೆ ಆಗಲೇ. ಮತ್ತು ಅದರಿಂದ ಹೊರ ಬರಬೇಕು ಅನ್ನೋ ಇಚ್ಛೆ ಇರೋದ್ರಿಂದ ಖಂಡಿತ ಹಾಗೆ ಆಗ್ತದೆ. ನಿದ್ದೆ ಮಾಡಬೇಕು ಅಂತ ಬಯಸಿದವನು ನಿದ್ದೆ ಮಾಡೇ ಮಾಡ್ತಾನೆ, ಊಟ ಮಾಡಬೇಕು ಅಂತ ಬಯಸೋನು ಊಟ ಮಾಡೇ ಮಾಡ್ತಾನೆ. ಹಾಗೆ ಗಾಡಿನ ಓಡಿಸ್ತಾ ಇರೋನು ಗಾಡಿ ನಿಲ್ಲಿಸ್ಬೇಕು ಅಂತ ಮನಸ್ಸು ಬಂದಾಗ ನಿಲ್ಲಿಸ್ಬೋದಲ್ವೋ, ನಿಲ್ಲಿಸ್ತಾನೆ. ಹಾಗೆ.